ನಮಸ್ಕಾರ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ನಾನು ಇವತ್ತು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಜುಂಜುರಾಡ್ ಗ್ರಾಮಕ್ಕೆ ಬೆಳಗ್ಗೆ ನನ್ನ ಬೈಕ್ ತಗೊಂಡು ಹೊರಟೆ. ಮುಖ್ಯ ದ್ವಾರದಿಂದ ಒಳ ಪ್ರವೇಶ ಮಾಡಿದೆ. ಏನು ಇದು ಪಂಚ ಕಲ್ಯಾಣ ಅಂದರೆ ಏನು? ಜೈನ ಧರ್ಮದ 5 ದಿನ ನಡೆಯುವಂಥ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವಕ್ಕೆ ತಮಗೆಲ್ಲ ಸ್ವಾಗತ. ಪ್ರತಿ ತೀರ್ಥಂಕರ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದ ಅದ್ಧೂರಿ ಸಭೆ ನಿರ್ಮಾಣ ಆಗಿತ್ತು. ಹೇಗೆ ಹಿಂದಿನ ರಾಜ ಮಹಾರಾಜರು ಹೇಗೆ ತೀರ್ಥಂಕರರು ರಾಜರಾಗಿದ್ದರು, ಹಾಗೆ ಅದನ್ನು ರೂಪಕ ಮೂಲಕ ತೋರಿಸುವುದೇ ಪಂಚಕಲ್ಯಾಣ. ಅವರ ಗರ್ಭ, ಜನ್ಮ, ದೀಕ್ಷೆ, ಬಾಲ್ಯ, ತಪ ಕಲ್ಯಾಣ, ಕೇವಲ ಜ್ಞಾನ ಕಲ್ಯಾಣ, ಮೋಕ್ಷ ಕಲ್ಯಾಣಗಳನ್ನು ತೋರಿಸುವಂಥ ಸುಮಾರು 25 ಎಕರೆ ವಿಸ್ತೀರ್ಣದಲ್ಲಿ ಮಂಟಪದ ರಚನೆಯಾಗಿತ್ತು. ಇದೇನು ಕುಂಭಮೇಳನ ಅಂತ ಕರಿತಿ ನೋಡ್ಬೋದು. ಅಷ್ಟು ವಿಶಾಲವಾದ ಪ್ರದೇಶದಲ್ಲಿ ಜುಂಜುರಾಳ ಗ್ರಾಮದಲ್ಲಿ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದ ಎಲ್ಲ ಸಿದ್ಧತೆಗಳು 15 ದಿನ ಇರುತ್ತೆ ಸಾಗಿತ್ತು. ಈಗ ನಾನು ಹೊರಟೆ ಧ್ವಜಾರೋಹಣ ಕಟ್ಟೆಯಿಂದ. ಧ್ವಜಾರೋಹಣ ಆದ ನಂತರನೇ ಎಲ್ಲ ಕಾರ್ಯಕ್ರಮಗಳು, ಧಾರ್ಮಿಕ ವಿಧಿವಿಧಾನಗಳು ನಡೀತೆ. ಇಲ್ಲಿ ಸವಾಲು ಹಿಡಿದಂಥ ಧ್ವಜಾರೋಹಣ ಮಾಡುವಂಥ ಅವರೇ ಬಂದು ಮೊದಲ ದಿನ ಧ್ವಜಾರೋಹಣ ಮಾಡಿ ಉದ್ಘಾಟನೆ ಮಾಡಿ 5 ದಿನದ ಕಾರ್ಯಕ್ರಮ, 6 ದಿನ, 7 ದಿನ, ಹೀಗೆ ಹಲವಾರು ಧಾರ್ಮಿಕ ವಿಧಿವಿಧಾನಗಳು ಸಾಗುವುದೇ ಜೈನ ಧರ್ಮ ವಿಶೇಷ. ಇದು ಕೃಷ್ಣಾ ನದಿ ತೀರದ ಜುಂಜರವಾಡ ಗ್ರಾಮ. ಗಲಗಲಿಯಿಂದ ಆರಂಭವಾಗುವಂಥ ಈ ಜೈನ ಪರಂಪರೆ ಹಲವಾರು ಜೈನ ಕುಟುಂಬಗಳು ವಾಸ ಇರುವಂಥ ಈ ಕೃಷ್ಣಾ ನದಿಯಿಂದ ಗಲಗಲಿಯಿಂದ ಚಿಕ್ಕಪಡಸಲಗಿ, ಕುಂಬಾರಹಳ್ಳ, ಹಾಗೆ ಕುಂಚನೂರು, ಆಲಗೂರು, ಚಿಕ್ಕಪಡಸಲಗಿ, ಸನಾಳ, ಹಾಗೆ ಮುಂದೆ ಸಾಗುತ್ತಾ ಸಾಗುತ್ತಾ ಮಿರಜ್ವರೆಗೆ, ಮಹಾರಾಷ್ಟ್ರದ ಗಡಿವರೆಗೆ ಎರಡು ಕೃಷ್ಣಾ ನದಿ ತೀರದ ಆ ಎರಡು ಬದಿ ಜೈನ ವಾಸ ಇರುವಂಥದ್ದು ಅತಿ ಹೆಚ್ಚು ಕರ್ನಾಟಕದಲ್ಲಿ. ಪಂಚಕಲ್ಯಾಣ ಪ್ರತಿ ವರ್ಷ ಮಾಡುವಂಥ ಹಬ್ಬವಲ್ಲ, ಅದರ ಖರ್ಚು ವೆಚ್ಚಗಳು ಬಹಳಷ್ಟು ಇರುತ್ತೆ. ಹಾಗೆ ಏನಾದರೂ ಜೈನ ಮಂದಿರದಲ್ಲಿ ಹೊಸ ಮಂದಿರ ಸ್ಥಾಪನೆ ಆದರೆ ಅಥವಾ ಮಾನಸ್ತಂಭ ಅಂತ ಕರಿತೀವಿ, ಅಥವಾ ಏನಾದರೂ ಹೊಸ ನಿರ್ಮಾಣ ಆದಾಗ ಮಾತ್ರ ಪಂಚಕಲ್ಯಾಣ ಮಾಡ್ತಾರೆ. ಹಾಗೆ 12 ವರ್ಷಕ್ಕೊಮ್ಮೆ ಕೂಡ ಆ ಪ್ರಯುಕ್ತ ಮತ್ತೊಮ್ಮೆ ಪಂಚಕಲ್ಯಾಣ ಮಾಡಿ ತೋರಿಸುವಂಥ ವಿಧಿವಿಧಾನ. ಪ್ರತಿ ತೀರ್ಥಂಕರು ರಾಜರಾಗಿದ್ದರು. ರಾಜ ವೈಭವವನ್ನು ಮತ್ತೆ ಮರುಕಳಿಸಿ ರಾಜರ ಪೋಷಾಕದೊಂದಿಗೆ ಇಂದ್ರ, ಸೌಧರ್ಮ ಇಂದ್ರ, ಹಾಗೆ ವೈಮಾನಿಕ ದೇವತೆಗಳು, ಅಷ್ಟಕುಮಾರಿಕರು, ಗರ್ಭಾವಸ್ಥೆಯಲ್ಲಿ ಗರ್ಭ ಧರಿಸುವ ತೀರ್ಥಂಕರ ಮುಂಚೆ ಏನೇನು ನಡೆಯುತ್ತೆ ಅದನ್ನು ತೋರಿಸುವಂಥದ್ದು. ಜನ್ಮ ಆದ ನಂತರ ಹೇಗೆ ಅಲ್ಲಿನ ವಾತಾವರಣ ಇತ್ತು ಅಂದಿನ ತೀರ್ಥಂಕರ ಕಾಲದಲ್ಲಿ, ಅದನ್ನೆಲ್ಲ ರೂಪಕ ಮೂಲಕ, ರಾಜವೈಭವ ಮೂಲಕ, ಸಿಂಹಾಸನ, ಭೇರಿತಾಡನ, ಹಲವಾರು ವಿಧದಲ್ಲಿ ಕುಬೇರ, ಇಂದ್ರ, ಸೌಧರ್ಮ ಇಂದ್ರ, ಎಲ್ಲ ದೇವತೆಗಳು ಇಲ್ಲಿ ಅದೇ ರೂಪಕ ಮೂಲಕ ತೋರಿಸಿಕೊಡುವಂಥದ್ದು.
ಒಂದು ಪಂಚಕಲ್ಯಾಣ ಆಗಲಿಕ್ಕೆ ಸಾವಿರಾರು ಲಕ್ಷಾಂತರ ಕೈಗಳು ಇದಕ್ಕೆ ಸಹಾಯ ಹಸ್ತ ಮಾಡ್ತಾರೆ. ಧನ ತನುಮನ ಧನ ಸಹಾಯ ಆಗುತ್ತೆ. ಜೈನರು ಎಲ್ಲೇ ಇರಲಿ, ಪಂಚಕಲ್ಯಾಣ ಇತ್ತಂದರೆ ಪ್ರತಿಯೊಬ್ಬರು ಅಲ್ಲಿ ದರ್ಶನಕ್ಕಾಗಿ ಪಂಚಕಲ್ಯಾಣ ಉತ್ಸವವನ್ನು ನೋಡಲಿಕ್ಕೆ ಜನಸಾಗರವೇ ಹರಿದು ಬರುತ್ತೆ. ಇಲ್ಲಿ ಆಮಂತ್ರಣ ಕೊಡಬೇಕು ಅಂತ ಯಾವುದೇ ಇಲ್ಲ, ಸುದ್ದಿ ತಲುಪಿದರೆ ಜನ ಓಡೋಡಿ ಬರ್ತಾರೆ. ಅದು ಈ ಜೈನ ಧರ್ಮದ ವಿಶೇಷ. ಇಲ್ಲಿ ನಾ ಮೇಲು ನೀ ಕೀಳು ಅಥವಾ ಅಧಿಕಾರದ ಯಾವುದು ಗೊಂದಲವಿಲ್ಲದೆ ಧಾರ್ಮಿಕ ವಿಧಿವಿಧಾನ ನಡೆಯುವುದೇ ಪಂಚಕಲ್ಯಾಣದಲ್ಲಿ ಮಾತ್ರ.
ಸ್ನಾನ ಮಾಡಿದ್ರೆ ತನ್ನ ಪವಿತ್ರ ಆಗ್ಬೋದು. ಆದ್ರೆ ಮನ ಪವಿತ್ರ ಆಗ್ಬೇಕಾದ್ರೆ.
ಈ ಪೂಜೆಯನ್ನು ಅಂದರೆ ಪಂಚಕಲ್ಯಾಣವನ್ನು ವಿಧಿವತ್ತವಾಗಿ ನಡೆಸಿಕೊಂಡು ಬರುವವರು ಪ್ರತಿಷ್ಠಾಚಾರ್ಯ ಅಂತೇಳಿ ಇರ್ತಾರೆ. ಅಂದರೆ ನೀವು ಕರಿತೀರಿ ಅರ್ಚಕರಂತೇಳಿ. ಕೇವಲ ಅರ್ಚಕರಂದರೆ ಕೇವಲ ದೇವಾಲಯದ ಪೂಜೆ ಮಾಡುವವರು. ಪ್ರತಿಷ್ಠಾಚಾರ್ಯ ಅಂದರೆ ವಿಧಿವತ್ತವಾಗಿ ಮಂತ್ರಘೋಷಗಳೊಂದಿಗೆ ವಿಧಿವಿಧಾನವಾಗಿ 5 ದಿನ ಪಂಚಕಲ್ಯಾಣಗಳನ್ನು ಹೋಮ ಯಜ್ಞ ಯಾಗಾದಿಗಳನ್ನು ಮಾಡಿಕೊಡುವವರಿಗೆ ಪ್ರತಿಷ್ಠಾಚಾರ್ಯರೆಂದು ಕರೀತಾರೆ. ಅವರ ಒಂದು ಬಳಗದಿಂದ ಕೂಡಿ ಈ ವಿಧಿವಿಧಾನಗಳನ್ನು ಪಂಚಕಲ್ಯಾಣಗಳನ್ನು ಮಾಡಿ ತೋರಿಸ್ತಾರೆ. ಹಾಗೆ ಇವತ್ತು ಝುಂಜರವಾಡ ಗ್ರಾಮದಲ್ಲಿ ಕೃಷ್ಣಾ ನದಿ ತಟದಲ್ಲಿ ಹಲವಾರು ರೈತರ ಪರವ ಇರುವಂಥ ಸ್ಟಾಲ್ಗಳು ಕೂಡ ನೀವು ನೋಡ್ಬೋದು. ತೀರ್ಥಂಕರ ಹಾಕಿಕೊಟ್ಟಂಥ ಯಾರು ಪ್ರಥಮ ತೀರ್ಥಂಕರ ಆದಿನಾಥ ತೀರ್ಥಂಕರರು. ಆಸಿ, ಮಸಿ, ಕೃಷಿ, ವಾಸ್ತು, ಶಿಲ್ಪ ಹೀಗೆ 5 ಥರದ ಹಾಕಿಕೊಟ್ಟಂಥ ಆದಿನಾಥ ಅಂದರೆ ಆಸಿ ಅಂದರೆ ಖಡ್ಗಗಳನ್ನು ಬಳಸಿ ತಮ್ಮ ಆತ್ಮರಕ್ಷಣೆಗಳನ್ನು ಮಾಡುತ್ತಾ ದೇಶದ ರಕ್ಷಣೆಯನ್ನು ಮಾಡುತ್ತಾ ವೀರನಾಗಿ ಹೋಗುವಂಥ ಆಶೆಯನ್ನು ಖಡ್ಗಗಳನ್ನು ಜುಳಿಪಿಸುವಂಥ ಸಮರ ಕಲೆಯನ್ನು ಅವತ್ತು ಕೊಟ್ಟಂಥ ಆ ಒಂದು ರೂಪಕ ಮೂಲ ತೋರಿಸ್ತಾರೆ. ಅದರ ನೆಕ್ಸ್ಟ್ ನಿಮ್ಗೆ ಬರುತ್ತೆ ಆಸಿ ಮಸಿ ಕೃಷಿ, ಶಿಲ್ಪ, ವಾಣಿಜ್ಯ, ಹೀಗೆ ಆ ಒಂದಿಷ್ಟು ಬೇಸಿಕ್ ಅಂದರೆ ಮೂಲ ತತ್ವಗಳನ್ನು ಕಲಿಸಿಕೊಟ್ಟರೆ ಆದಿನಾಥ ತೀರ್ಥಂಕರು, ವೃಷಭನಾಥ ತೀರ್ಥಂಕರು. ಒಂದು ಪಂಚ ಕಲ್ಯಾಣ ಆಗಲಿಕ್ಕೆ ಮೊದಲೇ ಹೇಳಿದ್ದೆ ನಾನು, ಸಾವಿರಾರು ಕೈಗಳು, ಲಕ್ಷಾಂತರ ಜನರ ಕೈಗಳು ಕೂಡಿದಾಗ ಮಾತ್ರ ಒಂದು ಯಶಸ್ವಿ ಪಂಚಕಲ್ಯಾಣ ಆಗುತ್ತೆ. ವೀರಶೈವದಳ, ಹಿರಿಯರು, ಸುತ್ತಮುತ್ತಿರುವಂಥ ಜೈನ ಸಮಾಜದ ಮುಖಂಡರು, ಇದಕ್ಕೆಲ್ಲ ಸಹಾಯ ಹಸ್ತ, ಸಹಕಾರ, ಪ್ರೋತ್ಸಾಹ ಇದ್ದಾಗ ಮಾತ್ರ ಆಗತ್ತೆ. ವೀರಶೈವ ದಳ ಅನ್ನೋದು ಜೈನ ಧರ್ಮದ ಒಂದು ಯುವ ಸಂಘಟನೆ. 5 ದಿನ ಮುಂಚೆಯೇ ಇವರು ಬಂದು ತಮ್ಮ ಸೇವೆಯನ್ನು ಮಾಡ್ತಾರೆ. ಪ್ರತಿದಿನ ಅವರಿಗೆ ಜವಾಬ್ದಾರಿ ಕೊಟ್ಟಂಥ ಕೆಲಸಗಳನ್ನು ಮಾಡುತ್ತಾ ಬಿಡುವಿನ ಸಮಯದಲ್ಲಿ ಊಟ ಮಾಡಿ ಮತ್ತೆ ತಮ್ಮ ಸೇವೆಗೆ ಅಣಿಯಾಗುವಂಥ ಸಂದರ್ಭದಲ್ಲಿ ಹಿಡಿದಂಥ ದೃಶ್ಯ ತುಣುಕುಗಳನ್ನು ಬಯೋಗ್ರಫಿ ಡಾಕ್ಯುಮೆಂಟ್ರಿ ಟೈಪು ನಾನು ಮಾಡ್ತಾಯಿದ್ದೀನಿ. ಇದು ಪ್ರತ್ಯೇಕವಾಗಿ ಮಹಿಳೆಯರಿಗಾಗಿ, ಶ್ರಾವಕಿಯರಿಗಾಗಿ ವಿಶಾಲವಾದ ಪ್ರಾಂಗಣದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದು. ಆ ಬದಿ ನಾವು ನೋಡ್ತೀವಿ ಪುರುಷರಿಗಾಗಿ, ಶ್ರಾವಕರಿಗಾಗಿ ಪ್ರತ್ಯೇಕ ಮಾಡಿದ್ದು. ಯಾಕಂದರೆ ಜನದಟ್ಟಣೆ ಜಾಸ್ತಿ ಆದಾಗ ನೂಕು ನುಗ್ಗಲು ಆಗಬಾರ್ದು ಅಂತೇಳಿ ವಿಶಾಲವಾದ ಸಮತಟ್ಟಾದ ಪ್ರದೇಶದಲ್ಲಿ ದೊಡ್ಡ ವೇದಿಕೆ ನಿರ್ಮಾಣ ಆಗಿತ್ತು. ಹೀಗಾಗಿ ಗ್ರಾಮದ ಹಿರಿಯರನ್ನು ಮಾತಾಡಿಸುತ್ತಾ ನಾನು ಸಾಗಿದಾಗ ಇದರ ಹಿಂದಿನ ಶಕ್ತಿ ಏನು ಏನು ಎಂಬುದು ಹೇಳ್ತಾಯಿದ್ರು. ಪ್ರತಿದಿನ ಇಲ್ಲಿ ಸಾವಿರಾರು ಜನ ಅನ್ನ ಪ್ರಸಾದ ಮಾಡ್ತಾರೆ. ಯಾವುದೇ ಕೊರತೆ ಬರದೆ ಹಾಗೆ ಅದಕ್ಕೆ ಅಡುಗೆ ವಿಭಾಗದಲ್ಲಿ ಹಿರಿಯರನ್ನು ನೇಮಕ ಮಾಡಿರ್ತಾರೆ. ಯಾವುದು ಜನರು ಎಷ್ಟು ಜನ ಬರ್ತಾ ಇದ್ದಾರೆ ಅದರ ಲೆಕ್ಕಾಚಾರವನ್ನು ಹಿರಿಯರು ಕೂತ್ಕೊಂಡು ನೋಡಿ ಅದರ ಮೇಲೆ ಆಹಾರ ಸಿದ್ಧತೆ ನಡೀತಾ ಇರುತ್ತೆ. ಅದನ್ನು ಒಯ್ಯಲಿಕ್ಕೆ ಮತ್ತೊಂದು ವೀರಶೈವದ ಟೀಮು ರೆಡಿಯಾಗಿರುತ್ತೆ. ಹೀಗಾಗಿ ಅದರ ಮೇಲ ಉಸ್ತುವಾರಿಯನ್ನು ಅದು ನೋಡ್ತಾ ಇರ್ತಾರೆ. ಎಷ್ಟು ಜನ ಬರ್ತಾ ಇದ್ದಾರೆ, ಪೂಜೆಯಲ್ಲಿ ಎಷ್ಟು ಜನ ಪಾಲ್ಗೊಳ್ತಾ ಇದ್ದಾರೆ, ಅವರಿಗೆ ನಾವು ಎಷ್ಟು ಆಹಾರವನ್ನು ತಯಾರು ಮಾಡಬೇಕು, ಯಾವುದೇ ಆಹಾರವನ್ನು ಕೆಳಗೆ ಚೆಲ್ಲದೆ ಪ್ರತಿಯೊಂದು ಆಹಾರದ ಮೇಲೆ ಗಮನ ಇರುವಂಥದ್ದು ಜೈನ ಧರ್ಮದಲ್ಲಿ. ಅದನ್ನು ಹಿರಿಯರೆಲ್ಲ ನೋಡ್ಕೋತಾ ಹೋಗ್ತಾರೆ. ಪಂಚ ಕಲ್ಯಾಣಕ್ಕಿಂತ ಮುಂಚೆಯೇ ಅದರದ ಎಲ್ಲ ವ್ಯವಸ್ಥೆ ವಿಂಗಡಣೆ ಮಾಡಿ ಜವಾಬ್ದಾರಿಗಳನ್ನು ಒಪ್ಪಿಸಿರ್ತಾರೆ.
ಈಗೆಲ್ಲ ಆಧುನಿಕತೆ ಬಂದಾಗ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಬೇಕಾಗತ್ತೆ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಯಾವ ಥರ ಮಾಡ್ತಾರೆ ಅನ್ನೋದು ನಿಮಗೆಲ್ಲ ತೋರಿಸಲಿಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಈಗ ಮುಖ್ಯ ಘಟ್ಟಕ್ಕೆ ನಾನು ಬರ್ತಾ ಇದ್ದೀನಿ. ಪಂಚಕಲ್ಯಾಣದ ದೀಕ್ಷಾ ಕಲ್ಯಾಣದ ದಿವಸ ಇವತ್ತು. ಹೀಗಾಗಿ ಗರ್ಭ ಕಲ್ಯಾಣ, ಜನ್ಮ ಕಲ್ಯಾಣ, ದೀಕ್ಷಾ ಕಲ್ಯಾಣ, ಕೇವಲ ಜ್ಞಾನ ಕಲ್ಯಾಣ, ಮೋಕ್ಷ ಕಲ್ಯಾಣ, ಹೀಗೆ 5 ಪಂಚ ಕಲ್ಯಾಣಕಗಳು ಪ್ರತಿ ತೀರ್ಥಂಕರೇ ಆಗತ್ತೆ. ಕೆಲವು ತೀರ್ಥಂಕರಿಗೆ 4 ಕಲ್ಯಾಣಕ ಆಗಿವೆ. ಹಾಗೆ 5 ಕಲ್ಯಾಣಕಗಳನ್ನು ಅಂದಿನ ಕಾಲದಲ್ಲಿ ರಾಜ ವೈಭವಪೂರಿತವಾಗಿ ಮಾಡ್ತಾಯಿದ್ರು. ಅದನ್ನು ಈ ಮುಂದಿನ ಪೀಳಿಗೆಗೆ ತೋರಿಸುವುದೇ, ರೂಪಕ ಮೂಲಕ ತೋರಿಸುವುದೇ ಈ ಪಂಚ ಕಲ್ಯಾಣಕಗಳು. ತೀರ್ಥಂಕರ ತಂದೆ ತಾಯಿ ಆಗುವವರು ಆ ಸಮಯದಲ್ಲಿ ಗರ್ಭ ಅವತರಣ ಆಗುವಕ್ಕಿಂತ ಮುಂಚೆ ಆ ರಾಜ್ಯ ಅರಮನೆಯ ಸುತ್ತಮುತ್ತ ಏನು ನಡೀತೆ, ಏನೇನು ರತ್ನವೃಷ್ಟಿ ಮಳೆಗರಿತಾರೆ ಯಾರು, ಇಂದ್ರ ಸೂಚನೆ ಕೊಡ್ತಾನೆ ಕುಬೇರನಿಗೆ, ನೋಡಪ್ಪ ಭೂಲೋಕದಲ್ಲಿ ತೀರ್ಥಂಕರು ಜನ್ಮ ಆಗುವಂಥ ಸಮಯ ಬಂದಿದೆ, ನೀನು ಸಮೋಚರಣ ಅಂದರೆ ತೀರ್ಥಂಕರು ಕುಳಿತುಕೊಳ್ಳುವಂಥ ಆ ಸ್ಥಳವನ್ನು, ಆ ಪೀಠವನ್ನು ನೀನು ರೆಡಿ ಮಾಡಬೇಕು.
ಇದು ನಿಮ್ಮ ಸಾಹಿತ್ಯವನ್ನು ರಚನೆ ಮಾಡಲಿಕ್ಕೆ, ಶಾಸ್ತ್ರವನ್ನು ರಚನೆ ಮಾಡಲಿಕ್ಕೆ ಇದು ನಿಮಗೆ ಅನುಕೂಲವಾಗುತ್ತದೆ. ನೀವು ಸಹಿತ ಇದನ್ನ ಸರಿಯಾಗಿ ಓದಿ ಮಾಡಿ ತಿಳಿದುಕೊಂಡು ಜನರಿಗೆ ಇದನ್ನೆಲ್ಲ ಸರಿಯಾಗಿ ತಿಳಿಸಿ ಒಂದು ಉಪಜೀವನಕ್ಕೆ ಇದೊಂದು ಸಾಹಿತ್ಯ ಆಗಬೇಕು, ಬರವಣಿಗೆ ಆಗ್ಬೇಕಂತ ಹೇಳಿ ಎಲ್ಲವನ್ನು ಬರೆದು ತೋರಿಸ್ತಾನೆ.
ಹಾಗೆ ಆ ಅರಮನೆ ಸುತ್ತಮುತ್ತ ಆ ರಾಜ್ಯದಲ್ಲೆಲ್ಲ ಸಂತುಷ್ಟದಿಂದ ಸಂಭ್ರಮದಿಂದಿರಲಿ, ನಗುತ್ತಾ ಇರಲಿ, ಆನಂದಮಯ ಇರಲಿ, ಕಷ್ಟ ಅನ್ನೋದು ಬೇಡ, ಬಡತನ ನಿವಾರಣೆ ಆಗಲಿ ಅಂಥೇಳಿ ಕುಬೇರನಿಗೆ ಆಜ್ಞೆ ಮಾಡ್ತಾನೆ ಇಂದ್ರ.
ಈ ಕಡೆ ತೋರಿಸಿ ಏನ್ ಬರೆದಿದ್ದಾರೆ ನೋಡ್ರಿ. ಆಹಾ, ಯಾವುದೇ ಅಕ್ಷರ ಇಲ್ಲ. ಮೊದಲು ಬರೆದಂತ ಕನ್ನಡ ಅಕ್ಷರಗಳಿರ್ತವೆ.
ನೀನು ಭೂಲೋಕಕ್ಕೆ ಹೋಗಿ ರತ್ನವೃಷ್ಟಿ ಮಾಡಿ ಬಾ ಅಂಥೇಳಿ, ಅಂದರೆ ಮಳೆಗರಿದ ಬಾ, ಜನತೆ ಎಲ್ಲ ಖುಷಿ ಪಡಲಿ.
ಅ, ಆ, ಇ, ಈ, ಉ, ಊ, ಇವೆಲ್ಲ ಸಂಪೂರ್ಣ ಕನ್ನಡ ಅಕ್ಷರವನ್ನು ಬರೆದು ಮೊದಲಿಗೆ ಬ್ರಾಹ್ಮಿ ವಿದ್ಯೆಯನ್ನು ಕಲಿಸಿ ಬರವಣಿಗೆಯನ್ನು ಕಲಿಸಿದಂತದು ಮಷಿ ವಿದ್ಯೆ ಅಂತ ಹೇಳ್ತಾರೆ.
ಆ ಸಂದರ್ಭಕ್ಕೆ, ಆ ಕ್ಷಣಕ್ಕೆ
ಬನ್ನಿ ಜನಗಳೇ, ದಿನನಿತ್ಯ ನೀವು ಏನ್ ಮಾಡಬೇಕು?
ನೋಡಲಿಕ್ಕೆ, ಜನ್ಮ ಆಗುವಂಥ ಸಮಯ ನೋಡಲಿಕ್ಕೆ ಖುಷಿ ಪಡಲಿ, ಅಂಥ ಮಳೆಯನ್ನು ಮೇಘ ನೀನು ಸುರಿದು ಬಾ ಅಂಥೇಳಿ ಕುಬೇರನಿಗೆ ಆಜ್ಞೆ ಮಾಡಿದಾಗ ಕುಬೇರನು ಭೂಲೋಕಕ್ಕೆ ಬಂದು ರತ್ನವೃಷ್ಟಿ ಮಳೆಗರಿತಾನೆ.
ಅಭ್ಯಾಸ ಮಾಡಬೇಕು. ಪ್ರತಿಯೊಂದು ಊರಿನಲ್ಲಿ ಗುರುಕುಲಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ವಿದ್ವಾನರನ್ನ ಕರೆಸಿ, ಅಲ್ಲೆಲ್ಲ ಮಕ್ಕಳನ್ನ ಕರೆಸಿ ಅವರಿಗೆ ಆ ವಿದ್ಯೆಯನ್ನು ಕಲಿಸಿಕೊಡುವಂತ ವ್ಯವಸ್ಥೆ ನಾವು ಮೊದಲು ನಮ್ಮ ರಾಜ್ಯದಲ್ಲಿ ಮಾಡುತ್ತೇವೆ. ಅದಕ್ಕೆಲ್ಲ ವ್ಯವಸ್ಥೆಗಳನ್ನು ಮಾಡುತ್ತೇವೆ. ಅಲ್ಲಿ ತಾವು ತಮ್ಮ ಪ್ರಜೆಗಳನ್ನೆಲ್ಲ ಕರೆದುಕೊಂಡು ಬಂದು ಆ ವಿದ್ಯೆಯನ್ನು ತಮಗೆಲ್ಲ ತಿಳಿಸಿಕೊಡುತ್ತೇವೆ. ಅಲ್ಲಿ ತಾವೆಲ್ಲರೂ ಬರಬೇಕು.
ಆಗಲಿ, ಮಾಡುತ್ತೇವೆ ಮಹಾರಾಜ.
ಹಾ, ಧನ್ಯವಾದ. ಚಪಾಳೆ ಬರಲಿ. ಮೊದಲಿಗೆ ಬ್ರಾಹ್ಮಣರಾಗಿರ್ತಾರೆ. ಮತಿ, ಶ್ರುತ, ಅವಧಿ ಜ್ಞಾನ ಅನ್ನುವಂಥ ಮೂರು ಜ್ಞಾನವನ್ನು ಪಡೆದುಕೊಂಡಿರ್ತಾರೆ. ಆ ಕರ್ಮ ಭೂಮಿ ನಾವು ಇನ್ನು ಜೈನರು ಕೃಷಿ ಪ್ರಧಾನರು ಯಾಕೆ ಹೇಳ್ತೀವಿ ಅಂದ್ರೆ, ಭಗವಾನ್ ಆದಿನಾಥರು ಮೊದಲು ಕಲಿಸಿಕೊಟ್ಟಂತ ಕೃಷಿ ನಮಗೆ ಇನ್ನೂ ಬಳವಳಿಯಾಗಿ ಬಂದಿದೆ. ಆ ಕೃಷಿಯನ್ನು ಹೇಗೆ ಮಾಡಬೇಕು, ದನಕರುಗಳನ್ನು ಹೇಗೆ ನಿಭಾಯಿಸಬೇಕು, ಭೂಮಿ ಮೇಲೆ ಬೆಳೆಯನ್ನು ಹೇಗೆ ಬೆಳಿಬೇಕು ಅನ್ನೋದನ್ನ ಕಲಿಸಿಕೊಡುವಂತ ಮೂರನೇ ವಿದ್ಯೆಯನ್ನ ಅಲ್ಲಿ ತರ್ತಾ ಇದ್ದಾರೆ ನೋಡಿ. ಬನ್ನಿ. ಉಳುವ ಯೋಗಿಯ ನೋಡಲ್ಲೇ ಬರೋದಿಲ್ಲ. ಬನ್ನಿ ಬನ್ನಿ ನೋಡಿ, ಎತ್ಕೊಂಡು ತಗೊಂಬಂದಾರ, ಒಂದೇನು ಭೂಮಿ ಉಳು ಅಂತ ತಗೊಂಬಂದಾರ. ಅದನ್ನ ಹೇಗೆಲ್ಲ ಓ ನಿಲ್ಲಿ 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 ನಿಲ್ಲಿ, ಈ ಕಡೆ ತಗೊಂಬನ್ನಿ, ಈ ಕಡೆ ತಗೊಂಬನ್ನಿ, ಸಾವಕಾಶ. ಇದು ಹೀಗೆಲ್ಲ ಮೊದಲು ಸಾವಕಾಶವಾಗಿ ಎತ್ತುಗಳನ್ನ ತೆಗೆದುಕೊಂಡು ಇಲ್ಲಿ ಬಂದು ಕೆಳಗಿಡಿ. ಮತ್ತೆ ಹೇಗೆ ಮಾಡೋದು ಪ್ರಭು? ನಾವು ಕಲಿಸಿಕೊಡುತ್ತೇವೆ, ಅದೇ ಪ್ರಕಾರ ತಾವು ಅದನ್ನು ನೋಡ್ಕೊಳ್ಳಿ. ಒಂದು ಎತ್ತನ್ನು ಈ ಕಡೆ ತೆಗೆದುಕೊಂಡು ಬನ್ನಿ, ಒಂದು ಎತ್ತನ್ನು ಈ ಕಡೆ ತಗೊಂಬನ್ನಿ. ಇದಕ್ಕೆ ನೊಗ ಅಂತಾರೆ. ಈಗೆಲ್ಲ ನೋಡಕ್ ಸಿಗಂಗಿಲ್ಲ ನಿಮಗೆಲ್ಲ ಇವು. ಈ ತರ ಇವುಗಳನ್ನ ಹೆಗಲ ಮೇಲೆ ಇಡಬೇಕು. ಇವಕ್ಕೆ ಕೊಳ್ಳಿಗೆ ಜತ್ತಿಗೆ ಅಂತೀರಿ ಹಿಂದಕ್ಕೆ, ಅವನ್ ಕಟ್ಟಬೇಕು. ಅಂದ್ರೆ ಅವು ಸರಿಯಾಗಿ ಹೋಗ್ತವೆ. ಇಲ್ಲ ಅಂದ್ರೆ ಮತ್ತೆ ಆ ಕಡೆ ಈ ಕಡೆ ಅವು ಸರಿಯಾಗಿ ಜಗ್ಗೋದಿಲ್ಲ. ಅವನ್ನೆಲ್ಲ ಕಟ್ಟ್ರಿ. ಈ ತರ ಎಲ್ಲ ಗಟ್ಟಿಯಾಗಿ ಕಟ್ಟಬೇಕು ಅವುಗಳನ್ನ. ಕಟ್ಟಿದ್ರಿ ಇಲ್ಲ, ನಾವು ಹೊಡೆದು ತೋರಿಸ್ತೇವೆ ನೋಡಿ ಅದನ್ನ ಯಾವ ರೀತಿ ಹೊಡಿಬೇಕು ಅನ್ನೋದನ್ನ. ಆದಿರಾಜರು ಪ್ರಥಮ ಭೂಮಿಯನ್ನ ಉಳ್ಳುವುದನ್ನು ಕಲಿಸಿದಂತ ಮಹಾ ಪ್ರಜಾಪಿತ ಇದ್ದಾನೆ. ಅದನ್ನು ಹೇಗೆ ನಡೆಸಬೇಕು ಅನ್ನೋ ಕಲಿಸ್ತಾನೆ.
ನೇಗಿಲ ಯೋಗಿ ನೋಡಲ್ಲಿ, ನೇಗಿಲ ಯೋಗಿ ನೋಡಲ್ಲಿ,
ಚಪ್ಪಾಳೆ ಬರ್ರಿ.
ಉಳುವ ಯೋಗಿ ನೋಡಲ್ಲಿ, ಉಳುವ ನೋಡಲ್ಲಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಹಾ, ಇದು ಗೊತ್ತಾಯ್ತಲ್ಲ? ಇನ್ನು ಇದನ್ನ ನೀವು ಕಲಿಬೇಕು. ಸಾವಕಾಶವಾಗಿ ಭೂಮಿಯನ್ನು ಸ್ವಚ್ಛ ಹೊಡಿ.
ಉಳುವ ಯೋಗಿ ನೋಡಲ್ಲಿ, ಉಳುವ ಯೋಗಿ ನೋಡಲ್ಲಿ.
ಹೊಡಿ.
मेरे देश की धरती सोना उगले उगले हीरे मोती, मेरे देश की धरती,
मेरे देश की धरती, ओ मेरे देश की धरती, सोना उगले उगले हीरे मोती, मेरे
ಕೆಳಕೊಡ್ರಿ, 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 ಕೆಳಕೊಡ್ರಿ.
मेरे
देश की धरती, ओ मेरे देश की धरती।
ಇಲ್ಲಿ ನೋಡಿ, ಈ ತರ ಉಳುಮೆ ಮಾಡಿ ಈ ತರ ಎಲ್ಲ ಬೆಳೆಯನ್ನು ಹಚ್ಚಿ ಮೊದಲಿಗೆ ಬೆಳೆದಂತ. ಹಲೋ, ಬರೀ ಬರೀ ರೈತರೇ, ಅದು ಬಾಯಲ್ಲಿ ಏನ್ ಹಾಕೊಂಡ್ರಿ?
ತಂಬಾಕು ರೀ.
ತಂಬಾಕು ಭೂಮಿ ಮೇಲೆ ಬೆಳೆಯಂಗಿಲ್ಲ.
ಇಲ್ಲ, ತಂಬಾಕು ತಿಂದ್ರೆ ನಮ್ಗೆ ಕೆಲಸ ಮಾಡಕ್ ಬರ್ತೈತಿ.
ತಂಬಾಕ ದನ ತಿನ್ನಂಗಿಲ್ಲ, ಕತ್ತಿನೂ ತಿನ್ನಂಗಿಲ್ಲ.
ನಾವು ಮನುಷ್ಯರ ತಿಂದಿರ್ಲೆ.
ಅದಕ್ಕಲ್ಲ ಆದಿನಾಥ್ ಭಗವಾನ್ ತಂಬಾಕು ತಿನ್ನಕ್ಕೆ ಹೇಳಿ ನಿಮಗೆಲ್ಲರಿಗೂ.
ಇಲ್ಲ, ಮತ್ತೆ ನಮ್ಮ ಕಾಂಟ್ರಾಕ್ಟ್ ಮಾಡ್ಬೇಕಾರೆ ನಮಗೆ ಮತ್ತೆ ತಿನ್ನಬೇಕಲ್ಲ ಮತ್ತೆ.
ಆದ್ರೆ ರೋಗ ಬರ್ತೈತಿ, ಅದು ಹೊಲಸೈತಿ, ಅದನ್ನ ತಿನ್ಲಿಕ್ಕೆ ಹೋಗ್ಬಾರ್ದು. ನಾವು ಜೈನರಿದ್ದೇವೆ, ಸಪ್ತ ವ್ಯಸನದಿಂದ ದೂರ ಇರಬೇಕು. ಉತ್ತಮ ಕುಲದಲ್ಲಿ ಹುಟ್ಟಿದ್ದೇವೆ, ಉತ್ತಮ ಜಾತಿಯಲ್ಲಿ ಹುಟ್ಟಿದ್ದೇವೆ, ಯಾವಾಗಲೂ ಆ ಥರ ಮಾಡಬಾರ್ದು. ಒಳ್ಳೆಯ ರೈತ ಅಂದರೆ ನಿರ್ವ್ಯಸನಿಯಾಗಿರ್ಬೇಕು. ಯಾವುದೇ ಥರ ಕೆಟ್ಟ ವ್ಯಸನಗಳನ್ನ, ಕೆಟ್ಟ ಚಟಗಳನ್ನ ಮಾಡಕ್ ಹೋಗ್ಬಾರ್ದು. ಅದರಿಂದ ಯಾವುದೇ ಲಾಭ ಆಗೋದಿಲ್ಲ. ಹೊಡಿರಿ ನೋಡಿ, ಅಲ್ಲಿ ಬೆಳೆಗಳನ್ನೆಲ್ಲ ಹಚ್ಚಿದ್ದಾರೆ. ಚಪ್ಪಾಳೆ ಬರ್ಲಿ ನೋಡ್ರಿ, ಕಬ್ಬು ಬೆಳೆದ ಇದರಲ್ಲಿ.
देश की धरती, अरे हो।
मेरे देश की धरती सोना उगले उगले हीरे मोती, मेरे देश की धरती, मेरे देश की धरती।
ಹೌದು. ಹಾ, ಯಾಕೆ ಏನಾಯ್ತು?
ಏನಾಯ್ತು?
ಬನ್ನಿರಿ ಬನ್ನಿರಿ ರೈತರೇ ಬನ್ನಿರಿ. ಪ್ರಭು,
ಮಹಾರಾಜಿ, ನಮ್ಮ ಎತ್ತುಗಳು ಯಾಕೋ ಕೆಲಸ ಮಾಡೋರು ಬರೀ ಆ ಮೇವು ತಿನ್ನಕ್ ಹೊಂಟವ್ರಿ.
ಹಾ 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 ನೋಡಿ, ಅಂದ್ರೆ ಪಾಪ ಅವುಗಳಿಗೆ ಏನೂ ಗೊತ್ತಿಲ್ಲ. ಬೆಳೆ ಮಾಡುವಾಗ ಬೆಳೆಯನ್ನು ತಿಂತಾ ಇವೆ. ಅದಕ್ಕೆ ಅದೊಂದು ಉಪಾಯ ಇದೆ. ಅದಕ್ಕೆ ಬಾಯಿಸಾಳಿಗೆ ಅಂತ ಬರ್ತಾವ. ಬಾಯಿಸಾಳಿಗೆ ಕೆಲಸ ಮಾಡುವಾಗ ಮಾತ್ರ ಏನ್ ಮಾಡಬೇಕು? ಅವಕ್ಕೆ ಹಾಕಬೇಕು. ತಿಳ್ಕೊರಿ. ಹಾ, ತಂದಿರಿ? ಹಾ, ಇಲ್ಲದ ನೋಡ್ರಿ, ಕೊರೋನಾ ಬಂದಾಗ ಹಾಕೊಂಡಿರ್ಲ. ಹಾ ನೋಡ್ರಿ, ಸರಿಯಾಗಿ ಹೊಡೀರಿ. ಯಾವುದೇ ಬೆಳೆಗಳಿಗೆ ಬಾಯಿ ಹಾಕೋದಿಲ್ಲ, ನಿಮ್ಮ ಕೆಲಸ ಸುಗಮವಾಗಿ ಆಗುತ್ತದೆ. ಮತ್ತೆ ತೆಗಿಬೇಕು, ಇವನ್ನ ಮರಿಬೇಡ್ರಿ. ಹಾ,
ಗೌಡ ಗಣಪತಿ ಅಂತ ಹೇಳಿರ್ತಾರ ಕೇಳಿ ತೋರಿಸಿ. ಹಾ,
ಚಪಾಳೆ ಬರ್ಲಿ. ಏನೆಲ್ಲ ಕಲಿಸಿದ್ದಾರೆ ಜೈನ. ಸುಳ್ಳು ಹೇಳಬಾರ್ದು, ತುಡುಗು ಮಾಡಬಾರ್ದು, ತೂಕದಲ್ಲಿ ಮೋಸ ಮಾಡಬಾರ್ದು ಅನ್ನೋದನ್ನು ಭಗವಾನ್ ಆದಿನಾಥ ಕಲಿಸಿಕೊಟ್ಟಿದ್ದಾರೆ. ಅದು ಧಾನ್ಯ ಇದೆ.
ಇದು ಧಾನ್ಯ. ಇದನ್ನು ವಜನವಾಗಿ ನಾವು ಸಮಾನವಾಗಿ ನೋಡಬೇಕು.
ಇದೇನಾ ವ್ಯಾಪಾರ ಅಂದ್ರೆ? ಪ್ರಭು, ವ್ಯಾಪಾರ ಅಂದ್ರೆ ಇದೇನಾ?
ಇಲ್ಲ ಇಲ್ಲ, ಏನಾಗಬಾರ್ದು. ಹಾ, ಕಲ್ಲಿಟ್ರೆ ಹಾಕಿ ಹೆಚ್ಚಾಗಿದೆ.
ಯಾಕೆ ಹಾಕಬೇಕು?
ಹೆಚ್ಚಾಗಿದೆ.
ವ್ಯಾಪಾರ ಕಡಿಮೆ ಮಾಡಂತ ಸ್ಟೇಜಿಗೆ ಬಂದೆ.
ನಾವು ಇದನ್ನು ಸಮಾನವಾಗಿ ನೋಡಬೇಕು. ಸ್ವಲ್ಪ ತೆಗೀರಿ. ಇನ್ನು ಹಾಕಿ ಹಾಕಿ ಇದರಲ್ಲಿ. ಇಲ್ಲ, ಸ್ವಲ್ಪ.
ಹೇಗೆ ಮಾಡಬೇಕು ಪ್ರಭು?
ಸಾವಕಾಶ ಹಾಕ್ಬೇಕು, ಸ್ವಲ್ಪ ಸ್ವಲ್ಪ. ಹಾ, ಬಿಡಿ ಬಿಡಿ ಬಿಡಿ. ಚಪಾಳೆ ಬರಲಿ.
ಇದು ಸರಿಯಾಗಿದೆಯಾ?
ಈಗ ಸಮಾನಾಗಿ ತೂಗುವಂತ ವ್ಯವಸ್ಥೆಯ ವಾಣಿಜ್ಯವನ್ನ ಭಗವಾನ್ ಆದಿಕುಮಾರ ಆ ಜನರಿಗೆ ಕಲಿಸಿಕೊಡ್ತಾನೆ. ಚಪ್ಪಾಳೆ ಬರಲಿ.
ಈಗ ಗೊತ್ತಾಯ್ತ್ರಿ ಮಹಾರಾಜ್ರೆ. ಈಗ ನಾವು ಮುಂದಿನ ಕಾರ್ಯವನ್ನು ಮಾಡ್ತೀವಿ, ನೀವು ಹೇಳ್ದಂಗ ಮಾಡ್ತೀವಿ. ನಮ್ದಿಕ್ಕಿ ಬಂದು ರಾಜಸ್ಥಾನದವರು ನಾವು. ಕಾಶ್ಮೀರ್ಗೆ ಹೋಗ್ತಾರೆ, ಆಪಲ್ ತರ್ತಾರೆ. ಮದ್ರಾಸ್ಗೆ ಹೋಗ್ತಾರೆ, ಮುತ್ತು ತರ್ತಾರೆ ನಿಮ್ಗೆ. ಆಮೇಲೆ ಮೈಸೂರಿಗೆ ಹೋಗ್ತಾರೆ, ನಿಮ್ಗೆ ಮೈಸೂರು ಸಾಡಿ ತರ್ತಾರೆ. ಈಗ ನಾವೆಲ್ಲ ಇಲ್ಲಿಂದ ಜೋಳ, ರಾಗಿ, ಭತ್ತನ ಆ ಕಡೆ ಒಯ್ತೀವಿ. ಈ ಕಡೆ ಬಂದು ಅದು ನಿಮ್ ಅಲ್ಲಿ ಇಲ್ಲಿಂದ ಇಲ್ಲಿ ಕೊಡ್ತೀವಿ, ಇಲ್ಲಿ ಅಲ್ಲಿ ಕೊಡ್ತೀವಿ. ಈಗ ನಾವು ವ್ಯಾಪಾರ ಮಾಡಕ ನಾವು ರಾಜಸ್ಥಾನದಿಂದ ಬಂದಿದ್ರಿ.
ನಿಮ್ಮ ಹೆಸರು?
ಹರಕ್ಚಂದ್ ಮುರುಕ್ಚಂದ್ ಓಸ್ವಾಲ್.
ಹಾ,
ಹರಕ್ಚಂದ್ ಮುರುಕ್ಚಂದ್ ಓಸ್ವಾಲ್.
ಹರಕ್ ಮುರುಕ್
ಹಾ, ಹರಕ್ಚಂದ್ ಮುರುಕ್ಚಂದ್ ಓಸ್ವಾಲ್ ನಮ್ಮ ಹೆಸರು. ನಾವು ರಾಜಸ್ಥಾನದಿಂದ ಬಂದಿದ್ದೆವು.
ಹರಚಂದ್ ಮುರುಕ್ ಚಂದ್ ಒಸ್ವಾಲ್.
ಹಾ, ಮುರುಕ್ಚಂದ್ ಓಸ್ವಾಲ್.
ಚಪ್ಪಾಳೆ ಚಪ್ಪಾಳೆ ಬರ್ರಿ ಇವ್ರಿಗೊಂದು.
ನಮ್ಗೆ ನಮ್ಮ ಆದಿನಾಥ ಭಗವಾನರು ನಮಗ ವ್ಯಾಪಾರ ಉದ್ಯೋಗ ಮಾಡಂತ ಹೇಳಿಕೊಟ್ಟಾರ. ಅವ್ರು ಹೇಳ್ದಂಗ ನಾವೀಗ ನಮ್ಮ ಇಡೀ ಭಾರತ ತುಂಬೆಲ್ಲ ನಾವು ವ್ಯಾಪಾರ ಮಾಡ್ಕೊಂತ ಹೇಳ್ತಾ ಇದ್ದೀವಿ, ಎಲ್ಲರೂ ನಮ್ಮ ಹತ್ರ ಬಂದ ವ್ಯಾಪಾರ ಮಾಡ್ಕೊಡಿ, ನಿಮ್ಗೆ ಏನ್ ಬೇಕಂತ ತೋರಿ, ನಿಮ್ಗೆ ಏನ್ ಬೇಡ ನಮ್ಗೆ ಕೊಡ್ರಿ, ನಾವು ಅಲ್ಲಿ ಹೋಗಿ ಮಾರ್ತೀವಿ.
ಇಲ್ಲಿ ನೋಡಿ, ಈ ತರದ ವ್ಯಾಪಾರವನ್ನು ತೋರಿಸ್ತಾ ಇದ್ದಾರೆ. ಈ ತರ ಮುತ್ತು ರತ್ನಗಳನ್ನ ವ್ಯಾಪಾರ ಮಾಡಬೇಕು, ಸುಳ್ಳು ಹೇಳಬಾರ್ದು, ತುಡುಗು ಮಾಡಬಾರ್ದು, ಪಟ್ಟಿ ಮುತ್ತುಗಳನ್ನು ವ್ಯಾಪಾರ ಮಾಡಬಾರ್ದು, ತೂಕದಲ್ಲಿ ಹೆಚ್ಚು ಕಡಿಮೆ ಮಾಡಬಾರ್ದು, ಸಮಾನವಾಗಿರ್ಬೇಕು.
ನಾವು ವ್ಯಾಪಾರ.
ಹೇಗೆ ರಾಜ ಮಹಾರಾಜರು ತಮ್ಮ ವೈಭವದ ಜೀವನವನ್ನು ನಡೆಸಿದರು. ಅಂದಿನ ಕಾಲಘಟ್ಟದಲ್ಲಿ ಕುದುರೆ, ಆನೆ, ಅರಮನೆ, ಆ ವೈಭವವನ್ನು ಮತ್ತೆ ಮರುಕಳಿಸಿ ಆ ರೂಪಕ ಮೂಲಕ ತೋರಿಸುವುದು. ಹಾಗೆ ಒಂದಿಷ್ಟು ಮನರಂಜನೆಗಳು, ಒಂದಿಷ್ಟು ವೇಷಭೂಷಣಗಳು. ಭೈರಿ ತಾಡನಂದರೆ ಯಾಕೆ ಈ ಮಂಗಲವಾದ್ಯಗಳು ಬೇಕಂದರೆ, ಪ್ರತಿ ತೀರ್ಥಂಕರು ಜನ್ಮ ಆಗುವ ಸಮಯದಲ್ಲಿ 12.5 ಕೋಟಿ ವಾದ್ಯಗಳು ಆಕಾಶದಲ್ಲಿ ಸ್ವರ್ಗದಲ್ಲಿ ಮೊಳಗ್ತಾ ಇದ್ದು ಅನ್ನೋ ಕಾರಣಕ್ಕಾಗಿ ಭೈರಿ ತಾಡನ ಅಂತೇಳಿ ಕರಿತೀವಿ. ಮಂಗಲ ವಾದ್ಯಘೋಷಗಳು ಮಾಡಬೇಕಾಗತ್ತೆ, ನರ್ತನಗಳು ನಡೀತಾ ಇದ್ದು. ಹೀಗಾಗಿ ರಾಜ್ಯಸಭೆಯಲ್ಲಿ, ಇಂದ್ರ ಸಭೆಯಲ್ಲಿ ಹೇಗೆ ನರ್ತನ ನಡೀತು, ನೀಲಾಂಜನ ನರ್ತನ ನಡೀತು, ಹಾಗೆ ಇಲ್ಲಿ ಕೂಡ ಆ ರೂಪಕ ಮೂಲಕ ತೋರಿಸ್ತಾರೆ. ವೈರಾಗ್ಯದ ಸಂದರ್ಭಗಳು ಹೇಗೆ ಬರುತ್ತೆ ಒಂದೊಂದು ತೀರ್ಥಂಕರಿಗೆ ಅನ್ನೋದು ತೋರಿಸಿಕೊಡುವುದೇ ಪಂಚಕಲ್ಯಾಣ. ಹೀಗಾಗಿ ಹಲವಾರು ಕಲಾವಿದರು ಇಲ್ಲಿ ಭಾಗವಹಿಸ್ತಾರೆ, ಸಂಗೀತಗಾರರು ಬರ್ತಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಜನ ತಂಡೋಪತಂಡವಾಗಿ ಪಂಚಕಲ್ಯಾಣ ನೋಡಲಿಕ್ಕೆ ಜನಸಾಗರವೇ ಹರಿದು ಬರ್ತಾ ಇರುತ್ತೆ. ಪ್ರತಿದಿನ ಕಾರ್ಯಕ್ರಮ ಬರುತ್ತೆ. ಮತ್ತೆ ಸಿಗೋಣ. ನಮಸ್ಕಾರ.